ಮಂಗಳ ಪರಮಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮ ಕಾಶ ಪರಮೇಶ ಶರಣ ರಕ್ಷಕ ಸಕಲ ಭೀಷ್ಟವ ನಿರುತ ವೀವಾಯೋಧ್ಯಪುರವನು ಪೊರೆವ ವರಚಿದಾನಂದ ಗುರುಮಾಳ್ ಕೆಮಗೆ ಮಂಗಳವ. ಯೋಗಿಯೋಳು ಶಿವನಂದರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿಹ ಯೋಗಿಯಾರ್ಯನೆ ತುಂಗಭದ್ರ ತೀರದಲ್ಲಿ ಮೆರೆವ ಯೋಗಿ ವರನಿಹ ನಿರುತ ಯೋಧ್ಯದಿ ಯೋಗಿಗಳ ದಾತಾರೆ ರಾಜ ಯೋಗ ಕೊಡೆಗೆನು ವರಚಿದಾನಂದಾಖ್ಯ ಗುರುವರನು. ಆತನ ನಿಜ ಶಿಷ್ಯನಾರನೆ ಪಾತಕಂಗಳು ಪರಿದು ಸರ್ವಧೂತ ಶ್ರೀ ಗುರು ಚಿದಾನಂದ ಪದದ ಗುರುವಿನಾಜ್ಞೆಯಲ್ಲಿ ಓತು ಹೇಳಿದ ದೇವಿ ಚರಿತದ ಮಾತು ತಿಳಿದ ಮಾತಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರುತ್ತಿದ್ದ ಬಗಳಾಮುಖಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನಬಿಷ್ಟಿದ್ದುದನು ಪಡೆಯಲ್ಕೆ ಹರುಷದ ಲದ್ದಿ ಬೇಡಿದ ದೇವಿ ಚರಿತವ ನರಿಯ ಜಗವೆಲ್ಲ. ಜ್ಞಾನ ಮಾರ್ಗವ ತಿಳಿವೆನೆಂದಡೆ ಜ್ಞಾನ ಸಿಂಧುವ ಹೇಳಿರುವೆನ ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳುಕೊಳ್ಳಿ. ಏನು ಕಾಮ್ಯವು ಬೇಡ್ದಡೆ ನೀವು ಧ್ಯಾನಿಸಿರಿ ಈ ದೇವಿ ಚರಿತವ ನ್ಯೂನ್ಯವಿಲ್ಲದೆ ಸಿದ್ಧಿಯಾಹುದು ಸತ್ಯ ಸತ್ಯವಿದು. ಮೋಕ್ಷ ಕಾಮ್ಯವದಾವುದುಹುದಾಪೇಕ್ಷಿಸಿದಡೆ ಸಿದ್ಧಿಯಾಹುದು ಈಕ್ಷಿಸಿಯ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ. ತಕ್ಷಕವು ವೃಶ್ಚಿಕವು ಭೂತವು ರಾಕ್ಷಸರು ವ್ಯಾಘ್ರ ಮೊದಲ ವಾಕ್ಷಣದಿ ಭಯ ಹರಿಯುವುದೈ ಶ್ರೀ ದೇವಿ ಚರಿತ ಇದು. ನಡೆಯುತ್ತಲಿ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲಿ ಈ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬಾಗಿಲೆಯು ಈ ಚರಿತೆಯನ್ನು ಸ್ಮರಿಸಿದೊಡೆ. ಬಿಡುಬಳನಿ ದೇವಿಯ ಬಗೈ ಕೊಡುಬಳೈ ಬೇಡಿದ್ದ ಪದಗಳ ನೆಡಬಿಡದೆ ದಯಸಾಗರಲ್ಲವೇ ದೇವಿ ಭಕ್ತರಿಗೆ. ಚಿಂತಿಗೆಯು ಚಿಂತಾಮಣಿಯು ಇದು ಅಂತು ಕಾಮ್ಯಕ್ಕೆ ಕಾಮಧೇನಿದು ಅಂತು ಕಲ್ಪನೆಗಳಿಗೆ ಕಲ್ಪ ದ್ರುಮವು ತಾನೆಗಿದು. ಸಂತತವು ಸುಖ ಭಾಗ್ಯ ಭೋಗವು ಇಂತು ಮೆರೆವವು ದೇವಿ ಕರುಣ ಎಂತು ಪೇಳುವೆ ದೇವಿ ಚರಿತಿ ಗ್ರಂಥ ಮಹಿಮೆಯನು. ಸಾಧನಾಗದ ಕಾಮ್ಯಗಳ್ತಾವ್ ಸಾಧನಾಗುವವು ದೇವಿ ಚರಿತದಿ ವಾದಿಗಳು ಮುಖ ಭಂಜನಹರು ಶತ್ರುನಾಶಹರು. ಕಾದು ಇರ್ಪಳು ದೇವಿ ನಿತ್ಯದಿ ಓದುತಿಹ ನೀ ಚರಿತೆಯವರ ಸಹೋದರರ ಸಂಪತ್ತು ಸಹಿತಲಿ ರಕ್ಷಿಪಳು ಬಿಡದೆ. ವಶಕರವು ಬೇಕಾಗಲವನಿಗೆ ಹುಸಿ ಹೋಗದೆ ಪೂರ್ಣ ಗ್ರಂಥವ ಎಸಗೆ ನಿತ್ಯದಿ ಪಠಿಸಿದಂದದಿ ತ್ರಿಂಶತಿಯ ದಿನದಿ. ಗಸಣಿಸದೆ ನಿಜ ಚಿತ್ತವಗಲದೆ ದೆಸೆಯ ನೋಡೊದ್ದಿದವನಾದ ಅಸಮವಶಕರವನಿಗಾಹುದು ನೆನದ ಪರಿಯಲ್ಲಿ. ಒಂದು ದಿನದಿ ಸಮಗ್ರ ಗ್ರಂಥವ ನಂದು ಓದಲೇಬೇಕು ಈ ಪರಿ ಸಂದೇಹಿಲ್ಲದೆ ಒಂದು ಸಂವತ್ಸರವು ಓದಿದೊಡೆ. ಅಂದು ಪ್ರತ್ಯಕ್ಷಗಳು ದೇವಿಯು ಒಂದು ಕಂದವ ಓದಿದಡೆ ಒಂದು ಕೊಡುವಳು ಫಲವನಿದ ನಂಬುವುದು ಜಗವೆಲ್ಲ. ಮಂಡಲೆರಡೇ ಮಂಡಲೋದಲು ಚಂಡ ಫಲತಾನಹುದು ಆರೇ ಮಂಡಲೋದದು ದೇವರಂದದಿ ಪೂಜೆಗಳು ತಲಿಹ. ಖಂಡಿತ ತಲವ ಬಿಡದೆ ತ್ರೈವರಿ ಷಡ್ಡಲವ ಓದಿದವನಾದರೆ ಚಂಡಿಯೇ ತಾನಾಗಿ ಘನ ಚಿಚ್ಚಕ್ತಿ ಎನಿಸುವಳು. ಆಸನವ ದಿಕ್ಕುಗಳ ನರಿದೆ ಆಸನದ ಕಾಮೈತಿ ಓದಲು ವಾಸವಾಹುದು ಫಲವು ಸಂಶಯವಿಲ್ಲವಿದರಲ್ಲಿ.
ವಾಸನಿಹ ಸುಗಂಧ ಪುಷ್ಪಗಳ ಆಸುಧೂಪ ದೀಪ ವಿಧದಲ್ಲಿ ಈ ಸುಪರಿಯಲ್ಲಿ ದೇವಿ ಮಹಾತ್ಮೆ ಓದುವುದು ಮುದದಿ. ಪೂಜೆ ಮಾಡಿಯೇ ಓದಬೇಕಿದ ಪೂಜಿಸುತ್ತಲಿದನ್ನೋದಬಾರದು. ಪೂಜಿಸುತ್ತಲಧ್ಯಾಯ ಅಧ್ಯಾಯಗಳ ಭಕ್ತಿಯಲ್ಲಿ ಪೂಜಿಸುತ್ತಲೋದುತಿಹನಾದಡೆ ರಾಜನಾಗ್ಪನು ದೇವಿ ದಯದಲ್ಲಿ ಸೋಜಿಗವೇ ತಾನೇನು ಪರಮೇಶ್ವರಿಯ ಕರುಣದಲ್ಲಿ. ಓದುವುದು ನಿತ್ಯಾಗದಿರ್ದಡೆ ಓದುವುದು ತದಿಗಷ್ಟಮಿಯಲ್ಲಿ ಮತ್ತೋದುವುದು ನವಮಿಯಲ್ಲಿ ಚತುರ್ದಶಿ ಪೌರ್ಣಿಮೆ ಅಮಾವಾಸ್ಯದಿ ಓದುವುದು ಮೃಗಭೌಮ್ಯ ವಾರದ ಓದುವುದು ನವರಾತ್ರಿಯಲ್ಲಿ ತೋದಿದೊಡೆ ಮಹಾಪುಣ್ಯ ನಿತ್ಯದ ಲೋಧಿ ಫಲವಿಹುದು. ಆವಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲಿ ದೇವಿ ಚರಿತವ ನಿಧನ ನಿತ್ಯದ ಓದಿಕೊಂಡಿರಲು ಈ ಬಳೈ ಬೇಡಿದ್ದ ಬಯಕೆಗಳಾವ ಪ್ರಯೋಗಗಳಾದರೂ ತಾವು ಶೀಘ್ರದ ಲಹು ದೃಢ ಸಾಧಕದಿ ಪಠಿಸುವುದು. ಒಂದೆರಡು ಅಧ್ಯಾಯ ಓದಿದುದಂದು ಪುಣ್ಯವು ದೊರಕುತಿಹುದು. ಒಂದೆರಡು ನಾಲ್ಕಾಗಿ ದೇವಿಯ ಕರುಣೆ ಬಹಳಿಹುದು. ಇಂದು ಕೇಳಿರಿ ಜನರು ಈಯಪ್ಪಂದ ನಿತ್ಯದ ಓದಿಕೊಳ್ಳಿರಿ ಸಂದೇಹ ತಾನಿಲ್ಲ ಗುರುಚಿದಾನಂದ ದಯವಿಹುದು. ಪೀಠಿಕಾ ಪ್ರಕರಣ ಸಂಪೂರ್ಣಂ. ಶಿವಸಾಂಬ ಜಯ ನಮಃ ಪಾರ್ವತಿ ಶಿವಹರ ಮಹಾದೇವ. ರುದ್ರಾದಿಗಳು ಪರಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಳದ ದೇವಿಯನ್ನು ಭಜಿಸಿದ ರೇಖಚಿತ್ತದಲ್ಲಿ ಸೂತ ಪೌರಾಣಿಕಗೆ ಬಹುವಿಖ್ಯಾತ ಶೌನಕರುಗಳು ಮಹಾಸಂಪ್ರೀತಿ ಪಾವನ ಕಥೆಯ ಹೇಳೆಂದೆನಲು ನಸು ನಗುತ್ತ ಹೊಯ್ದು ಹೇಳಿದ ನಾಗ ಹರುಷದ ಸೇತಿನಿಂದಲೇ ದೇವಿ ಚರಿತವ ಭೂತಳಕ್ಕರಿದಾಗ ಪಾರ್ವತಿ ದೇವಿ ಮಹಿಮೆಯನು ಕೇಳಿರೈ ಶೌನಕರೆ ಶಿಹನೆ ಹೇಳಿಹನು ನಂದೀಶಿಗಯು ಅದ ಹೇಳುವೆನು ನಿಮಗೀಗ ಕರ್ಣಾಮೃತವದಾಗಿಹುದು. ಹೇಳಿ ಕೇಳುವರಿಂಗೆ ಮುಕ್ತಿಯು ಬಾಳಹುದು ಸಂಪತ್ತು ಸಂತತಿ ಯಾಲಯದ ನಿಮಗೆ ಹೇಳುವೆ ಹೇಳುವೆ ಕೇಳೆಂದ. ಎಸೆದೈ ಶಿವಪುರವು ಬಹಳ ಶಶಿಯ ಕಾಂತದ ಶಿಲೆಗಳಿಂದಲೇ ಅಸಮಶೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರುವ ತಪ್ಪಲಲ್ಲಿ ಕೊಳದೋಳ್ ಬಸಿವ ನೀರೂಟಿಗಳ ತೃಣಗಳ ಕೆಸರುಗಳ ಹಂಸಗಳಿಂದೆಸದಿತ್ತು ರಜತಾದ್ರಿ. ಏನು ಹೇಳುವೆ ನಮ ಶಿವಪುರ ದಾನಿಧಾನದ ಸೌಂದರ್ಯ ಕಾಡಾನೆಗಳು ಕಾಟ್ಕೋಣ ಕಾಡ ಕಳಿನ ಸಂದಣಿಯು ಜ್ಞಾನಿಗಳ ಆಶ್ರಮವು ಬ್ರಹ್ಮ ಧ್ಯಾನ ಮಾಡುವ ಋಷಿ ಸಮೂಹದ ಸ್ನಾನ ಮೌದ ಜಪದಂದೆಸದಿತ್ತು ರಜತಾದ್ರಿ. ಬೆಕ್ಕು ಇಲಿಸಾರಂಗ ಮುಂಗುಲಿ ಹೊಕ್ಕು ಹೊರಡುವ ಸರ್ಪ ಉಡಗಳು ಇಕ್ಕೆಲದಲಾಡುವವು ನರಿಶಶ ಕಾದಿ ತೋಳಗಳು ಹಕ್ಕೆಯಲ್ಲಿಹ ಕರಡಿ ಶೂಕರ ಸೊಕ್ಕಿನಿಂದಿಹ ಸಿಂಹ ಶರ್ವಗಳು ಮುಕ್ಕಿರೆಕ್ಕಿಹ ಮೃಗಗಳಂದೆಸದಿತ್ತು ರಜತಾದ್ರಿ. ತಾಳ ತಂಗು ಕಪಿತ್ತ ಪನರಸ ಟಾಳ ನೆಲ್ಲಿ ಖಜೂರ ನಿಂಬಿತ ಮಾಲ ಮಾದಳ ಜಂಬು ಜಂಬೀರದ ಫಲಾವಳಿಯು ತೂಳುತಿಹ ಚೂತವು ಕ್ರಮುಕ ರಸ ದಾಳೆಗಳು ನಭ ಕಡರೆ ಎಡಬಲ ಬಾಳೆ ದೂಪಗಳಿಂದ ಎಲೆಸದಿತ್ತು ರಜತಾದ್ರಿ. ಪ್ರೇತದಾಸನೆಯಾದ ದೇವಿಯ ಖ್ಯಾತ ವೇದಗಳನ್ನು ಭಕ್ತರ ನಾತೆಯಾದ ದಯಾಳು ಕೇವಲ ವಸ್ತುವೆನಿಸುವಳ ಪ್ರೀತಳಾದಳ ಭಕ್ತಿ ಭಾವಕ್ಕೆ ಸೇತುವಾದಳ ಭವದ ಶರದಿಗೆ ಈ ತರದ ಪರಬೊಮ್ಮವನು ನೆನೆ ಎಂದುದಾಕಾಶ. ಅರಿರೈ ದೇಹದ ವಿಚಾರವ ಮರೈರೈ ಜಾಗೃತ ಸುಷುಪ್ತಿಯ ತೊರೈರೈ ಆಲಸ್ಯ ಮದ ಮಂದತ್ವವೆಂಬುವದ ಕರೈರೈ ದೇವಿಯನ್ನು ಬಗೆ ಬಗೆ ಸುರೀರೈ ಆನಂದ ಬಾಷ್ಪವ ಬೆರೈರೈ ಮಹಾವಿದ್ಯದಲ್ಲಿ ಮನವೆಂದುದಾಕಾಶ. ಮತ್ತೆ ಧೈರ್ಯದ ದೇವಿ ಯಂಗ್ರಿಯ ನೊತ್ತಿ ಜ್ವಿತ್ತದಿ ಪಿಡಿದು ವಾಯುವ ನೆತ್ತಿ ಕುಂಭಕದಲ್ಲಿ ನಾದೋಂಕಾರವಹ ಸ್ವರದ ಮೊತ್ತ ಕೇಳುತ್ತ ಕಳೆಯ ಬೆಳಕುಗಳು.
ಒತ್ತುತ್ತಲಿ ಮೂರ್ತಿಯಲ್ಲಿ ಮನತ ಸುತ್ತಿ ಕೈಸೆರೆ ಇರಲು ಕೆಲ ದಿವಸ ಸಿಂತು ಕೇಳೆಂದ. ತೆರೆದವಾವು ಕಣ್ಣುಗಳ ದೇವಿಯು ಬರುತಿಗಳು ಎಂತೆಂದು ಕಾಣದೆ ಕರೆದವಾವು ಬಗೆ ಬಗೆಯ ನಾಮಾವಳಿಯ ಸ್ತುತಿಗಳಲ್ಲಿ ಮೆರೆದವಾವು ದೇಹಗಳ ಮತ್ತೆಯು ಹರಿದವಾವು ಸಂಶಯ ಮೂರ್ತಿಯ ಬೆರೆದವಾವು ಈ ತೆರದಿ ಎಲಬಸ ವೇಷ ಕೇಳೆಂದ. ಯಾಕೆ ಕಾಣಿಸಿ ಎಮ್ಮ ರಕ್ಷಿಸಲು ಯಾಕೆ ತೋರಿಸ ತನುವ ನಮ್ಮನು ಯಾಕೆ ಮರದಿಹೆ ಯಾಕೆ ಕೇಳಲಿ ವಲ್ಲೈ ಮಾತೆಮ್ಮ ಯಾಕೆ ಬರಲೊಲ್ಲಮಗೆ ಅಭಯವನ್ ಯಾಕೆ ಈಗಲಿ ಒಲ್ಲೆಯಮ್ಮನು ಯಾಕೆ ಪುಟ್ಟಿಸಿದೆಂದು ಹಂಬಲಿಸಿದವು ನಾವೆಂದ. ಇಂತು ಬಹುಕಾಲದಲ್ಲಿ ದೇವಿಯನ್ನಂತು ಭಜಿಸುತ್ತಿರಲು ಬಲಗಣ್ಣಂತು ಹಾರಿತು ಬಲಭುಜವದು ಹೆತ್ತು ಮೂವರಿಗೆ. ಚಿಂತೆ ಬಿಡಿಹಿರಿ ದೇವಿ ಬಂದಳು ಎಂತೆನ್ನುತ್ತ ಆಕಾಶವದರಲು ಅಂತರದ ನೆನೆದ ಚಿದಾನಂದಾತ್ಮ ಗುರುವರನ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವ್ರೇಪ ಶ್ರೀ ಚಿದಾನಂದ ಅವಧೂತ ವರಿಷ್ಠ ಪಾರ್ವತಿ ಮಹಾತ್ಮೆಯುಳ್ ತ್ರಿಮೂರ್ತಿ ತಪವೆಂಬ ಪ್ರಥಮೋಧ್ಯಾಯ ಸಂಪೂರ್ಣಮಂತು. ಅಧ್ಯಾಯ ಒಂದಕ್ಕಂ ಪದ ಅರವತ್ತೆರಡಕ್ಕಂ ಪೀಠಿಕಾ ಪದ ಹತ್ತೊಂಬತ್ತಕ್ಕಂ ಸಹಿತ ಎಂಬತ್ತೊಂದಕ್ಕಂ ಮಂಗಳಮಸ್ತು. ಶಿವಸಾಂಬ ಜಯ ನಮಃ ಪಾರ್ವತಿ ಶಿವಹರ ಮಹಾದೇವ. ಈ ಒಂದನೇ ಅಧ್ಯಾಯದ ವಿವರಣೆಯನ್ನು ನಾವೆಲ್ಲರೂ ನಾಳೆ ನೋಡೋಣ. ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀಮಠದೊಳಗ ಈ ವರ್ಷವೂ ಕೂಡ ಬಾಲ ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ಶುಕ್ರವಾರ ದಿವಸ ಪುರಾಣ ಸಂದರ್ಭದೊಳಗಿರುತ್ತದ. ಇನ್ನ ದುರ್ಗಾಷ್ಟಮಿಗೆ ಅಂದ್ರ ಮಂಗಳವಾರ ಮೂವತ್ತನೇ ತಾರೀಕು ಸಾಯಂಕಾಲ ಪುರಾಣಕ್ಕೆ ಮುಂಚೆ ಚಂಡಿಕಾ ಹೋಮ ಇರುತ್ತದ. ಈ ಒಂಬತ್ತು ದಿನಗಳ ಪರ್ಯಂತರ ನೀವೆಲ್ಲ ಸಮಯಕ್ಕನುಗುಣವಾಗಿ ಬಂದು ಆ ತಾಯಿಯ ಪುರಾಣ ಕಾರ್ಯಕ್ರಮದಲ್ಲಿ ಶ್ರದ್ಧಾಭಕ್ತಿಯಿಂದ ಪಾಲ್ಗೊಳ್ರಿ ಅಂತ ಹೇಳ್ತಾ, ಈ ಒಂದು ಪುಣ್ಯ ಸಂದರ್ಭದೊಳಗ ಯಾರೆಲ್ಲ ತನು ಮನ ಧನದಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಸ ಒಡೆದು ಸ್ವಚ್ಛ ಮಾಡಿದರೆಂದಿಡಿದು ದಾಸೋಹ ಸೇವೆ ಮಾಡಿದರ ತನಕ ಯಾರೆಲ್ಲ ಅದಿರಿ, ನಿಮ್ಮೆಲ್ಲರಿಗೆ ಸದ್ಗುರುನಾಥ ತಾಯಿ ಚೌಡೇಶ್ವರಿ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಸಕಲ ಸಂಪತ್ತನ್ನ ಕೊಟ್ಟು ನಿಮ್ಮೆಲ್ಲರ ಜೀವನವನ್ನ ಸದಾ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಶಿವಸಾಂಬ ಜೈ ನಮಃ ಪಾರ್ವತಿ ಶಿವರರ ಮಹಾದೇವ. ತಾಯಿ ಆದಿಶಕ್ತಿ ಮಾತಾ ಕಿ, ಜಗಜ್ಜನನಿ ಮಾತಾ ಕಿ. ಶಿವಸಾಂಬ ಜೈ ನಮಃ ಪಾರ್ವತಿ ಶಿವರರ ಮಹಾದೇವ. ಕತ್ತಲೆಲ್ಲ.
ಮಾನ್ಯ ಶಾಸಕರಿಗೆ ಧನ್ಯವಾದಗಳು ಅರ್ಪಣೆ ಮಾಡ್ತಾ, ಈಗ ಮಾನ್ಯ ಶಾಸಕರು ನಮ್ಮ ಪರಮ ಪೂಜ್ಯರಿಗೆ ಗೌರವಿಸ್ತಾ ಇದ್ದಾರೆ. ತಾವೆಲ್ಲ ಜೋರಾದ ಚಪ್ಪಾಳೆ.
ಭಾವಿಸಿ ಆಶೀರ್ವಾದ ಪಡ್ಕೊಳ್ಳೋದಂತ ಹೇಳ್ತಾ, ಹಾಗೆ ಶ್ರೀಮಠದಿಂದ ಶಾಸಕರಿಗೂ ಸಹ ಆಶೀರ್ವಾದ ಇರ್ತದೆ. ಮಾನ್ಯ ಶಾಸಕರು ಸಹ ಪರಮ ಪೂಜ್ಯರ ಆಶೀರ್ವಾದ ಪಡ್ಕೊಳ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಶ್ರೀಮಠದಲ್ಲಿ ಏನೇ ಧಾರ್ಮಿಕ ಕಾರ್ಯಕ್ರಮಗಳಾದರೂ ಸಹ ಮುಂಚೂಣಿಯಲ್ಲಿ ನಿಂತುಕೊಂಡು ನನ್ನ ಮಠ, ನಮ್ಮ ಗುರುಗಳು, ನಮ್ಮ ಭಕ್ತರು ಅಂತ ತಿಳ್ಕೊಂಡು ಮಾಡುವಂಥ ಮಾನ್ಯ ಶಾಸಕರಿಗೆ ಆಯುಷ್ಯ ಆರೋಗ್ಯ ವೃದ್ಧಿ ಆಗಲಿ, ಹೆಚ್ಚು ಶ್ರೇಯಸ್ಕರ ಆಗಲಿ, ಅವರ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಯಾಗುವಂಗಾಗಲಿ, ಅವರೇನು ಸಂಕಲ್ಪ ಐತಲ್ಲ ಆ ಮಿನಿಸ್ಟರ್ ಆಗುವಂಥ ಯೋಗ ಸಹ ಆ ತಾಯಿ ಪಾರ್ವತಿ ಜಗಜ್ಜನ ಅವರಿಗೆ ನೀಡುವಂತಾಗ್ಲಂತ ಶುಭ ಹಾರೈಸ್ತಾ, ಹಾಗೆ ಮತ್ತೋರ್ವರು ಮುಖಂಡರಾಗಿರುವಂಥ ಗಿರಿಮಲ್ಲಗೌಡರು ಬಂದು ಪರಮ ಪೂಜ್ಯರಿಂದ ಆಶೀರ್ವಾದ ಕಾಲ ಮಠದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಕ್ಕೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು ನಮ್ಮ ಗಿರಿಮಲ್ಲಗೌಡರು. ಅವ್ರಿಗೂ ಸಹ ಪರಮ ಪೂಜ್ಯರಿಂದ ಆಶೀರ್ವಾದ, ಆಯುಷ್ಯ ಆರೋಗ್ಯ ವೃದ್ಧಿ ಆಗಲಿ. ಪರಮ ಪೂಜ್ಯರ ಆಶೀರ್ವಾದ, ಮೈಕ್ ಪರಮ ಪೂಜ್ಯರ ಆಶೀರ್ವಾದ ಎಲ್ಲ ಭಕ್ತರಿಗೂ ಆಗ್ಲಿ ಅಂತ ಹೇಳ್ಕೊಂಡು ಶುಭ ಹಾರೈಸ್ತಾ ಈಗ ಸಂಗೀತ.
ದುಂಡ ಮಲ್ಲಿಗೆ ಹಾರ ದಂಡೆಯ ತರುವೆನ, ದುಂಡ ಮಲ್ಲಿಗೆ ಹಾರ ದಂಡೆಯ ತರುವೆನ, ಚಂಡ ವಿಕ್ರಮಳೆ ಚಂಡ ವಿಕ್ರಮಳೆ ದೀನಾರ ಪಾಲಿತೆ ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಕರದೊಳು ಖಡ್ಗವು ಶಿರದೋಳು ರುಂಡಮಾಲ, ಕರದೊಳು ಕರಮುಗಿದು ಶಿರಬಾಗಿ ವರವಾಗೆಡುವೆ ತಾಯಿ ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಶಂಕರಿ ದಯ ಮಾಡೆ ಪಂಕಜಲೋಚನೆ. ದೇಶಕ್ಕಧಿಕವಾದ ಶಿವಯೋಗ ಮಂದಿರ, ದೇಶಕ್ಕಧಿಕವಾದ ಶಿವಯೋಗ ಮಂದಿರ, ಈಶ ಕುಮಾರೇಶ ಈಶ ಕುಮಾರೇಶ ಬಲಿಲಾವನ ಶಂಕರಿ ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಶಂಕರಿ ದಯ ಮಾಡೆ ಪಂಕಜಲೋಚನೆ ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ, ನೀಲಾಂಜನಂ ಬೆಳಗುವೆ, ನೀಲಾಂಜನಂ ಬೆಳಗುವೆ.
ಓಂ ರಾಜ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.